ಗುಡ್ ಆಫ್ಟರ್ನೂನ್, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನೋಡಿ, ಈಗ ತಲೆ ಬಾಚ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ, ಎಲ್ಲ ಕೆಲಸ ಮುಗೀತು. ಆದರೆ ಮೇಯ್ನ್ ಆಗಬೇಕಾಗಿರೋ ಕೆಲಸನೇ ಇನ್ನೂ ಆಗಿಲ್ಲ. ಏನು ಹೇಳಿ, ನನ್ನ ಮಗ ಮಲಗೇ ಇಲ್ಲ. ಇವತ್ತು 9:30ಗೆ ಎದ್ದಾನೆ, ಇನ್ನೂ ಮಲಗಿಲ್ಲ. ಈಗ ಊಟ ಸಮೇತ ಮಾಡಿಸ್ದೆ ಮಲಗಲಿ ಅಂತ. ನಂದು ಎಲ್ಲ ಕೆಲಸದ ಬಟ್ಟೆ ತೊಳೆದಿಲ್ಲ, ಯಾಕಂದರೆ ಇವನು ಬಟ್ಟೆ ತೊಳೆಯೋಕೆ ಬಿಡಲ್ಲ ಅಂತ ಗೊತ್ತಾಯಿತು. ಹೆಂಗೋ ಸ್ನಾನವನ್ನು ಮಾಡ್ಕೊಬಂದೆ. ನೋಡಿ ಇಲ್ಲ ಆಟ ಆಡೋ. ಏಯ್ ಮಲಗಲ್ಲನಾ? ಹಾಂ ನೋಡಿ, ಎಲ್ಲ ಕಿತ್ತಾಕೋದು ಇದೇ ಥರ. ಸುಮ್ಮನೆ ಕಿತ್ತಾಕ್ಬೇಡ. ಯಾಕೆ ನೀ ಯಾಕಂತೀಯ? ಗುಮ್ಮ ಗುಮ್ಮ ಗುಮ್ಮ. ಇಲ್ಲಿ ನೋಡಿ, ಹಿಂಗೆ ಮಂಗನ್ಯಾಸ ಮಾಡ್ತಿದ್ದಾನೆ ಅವಾಗಿಂದ. ಅಲ್ಲ, ಇವತ್ತು ಎಷ್ಟೊತ್ತಿಗೆ ಮಲ್ಗ್ತಾನೆ ಗೊತ್ತಿಲ್ಲ. ಆಲ್ರೆಡಿ ಗಂಟೆ ಎಷ್ಟು ಗೊತ್ತು? 1:30 ದಾಟಿ ಹೋಗಿದೆ. 1:30 ಆಗಿದೆಯಾ, ಜಾಸ್ತಿ ಆಯಿತು, 1:45. ಅವನು ಇನ್ನೂ ಮಲಗಿಲ್ಲ. ಅದಕ್ಕೆ ಊಟ ಮಾಡಿಸ್ಬಿಟ್ಟೆ. ಎಷ್ಟೊತ್ತಿಗಾರು ಮಲಗಲಿ, ರಗಳೆ ಇರೋದಿಲ್ಲ. ಓಕೆ, ನಾನು ಒಂಚೂರು ತಲೆ ಬಾಚ್ಕೊತೀನಿ. ನೀನು ಬಟ್ಟೆ ತೊಳೆಯೋದು ಬಾಕಿ ಇದೆ, ನೆನೆಸಿಟ್ಟು ಬಂದಿದ್ದೀನಿ ಸೋಪಿನ ಪುಡಿ ಹಾಕಿ, ಆಮೇಲೆ ತೊಳೆಯೋಣ ಅಂತ. ಅವ್ನು ಮಲಗಿದ್ಮೇಲೆ ತೊಳಿತೀನಿ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ಕಾಳು ಬೇಳೆ ಎಲ್ಲ ತಂದಿಟ್ಟಿದ್ರು, ಅದನ್ನು ಚೀಲ ಓಪನ್ ಮಾಡಿಬಿಟ್ಟ. ಅದ್ರಲ್ಲಿ ಒಂದು ಬೇಳೆದು ಕವರ್ ಒಡೆದೋಗ್ಬಿಟ್ಟಿತ್ತು. ಅದನ್ನು ಇದಕ್ಕೆ ಸ್ವಲ್ಪ ಹಾಕಿದೆ. ಈಗ ಇದನ್ನು ಹಿಡ್ಕೊಂಡ. ಇಷ್ಟೋ ತನಕ ಆ ಕವರ್ ಇಟ್ಕೊಂಡಿದ್ದ, ಈಗ ಅದನ್ನು ಬಿಟ್ಟು ಈ ಬಾಟ್ಲಿ ಇಟ್ಕೊಂಡ. ಏನು ಮಾಡ್ತಿದೀಯಾ? ಬೀಳಿಸ್ಬೇಡ, ಒಂದು ಕಾಳು ಬಿದ್ದರೂ ಹೊಡಿತೀನಿ ನಾನು. ನಿಂಗೆ ಹೇಳಿದ್ದೀನಿ ಮೊದಲೇ, ತಿನ್ನೋದಲ್ಲ, ತಿನ್ಬೇಡ. ಅದು ಹೆಸರು ಬೇಳೆ, ಅದು ಎಂತ ತಿನ್ನೋದು? ಹಾಂ ಹಾಕು, ಮುಚ್ಚುಳು ಹಾಕು, ಮುಚ್ಚುಳು ಹಾಕು. ವೆರಿ ಗುಡ್, ಗುಡ್ ಬಾಯ್. ಹಾಂ ಗುಡ್ ಬಾಯ್. ಕೊಡು ಮಗನೇ, ಬಾಟ್ಲು ಕೊಡು. ಹಾಂ ಕೊಡು, ಮೇಲಿಡ್ತೀನಿ ಕೊಡು. ಹಾಂ ಹ್ಞೂ ಮುಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೋಡು. ಹಾಂ ತಿನ್ಬೇಡ, ತಿನ್ನೋದಲ್ಲ. ಸಿಹಿ ಸಿಹಿ ಬೇಳೆ ಎಲ್ಲ ತಿಂತದಾನೆ, ತಿನ್ನೋದಲ್ಲ ಮಗನೇ ಅದು. ಛೀ ಗೊಬ್ಬ. ಬೇಳೆ ಸಾರು ಮಾಡಿಕೊಟ್ಟಿರ್ತೀನಿ, ಹಸಿ ಹಸಿ ಬೇಳೆ ತಿಂತದಾನೆ. ಸಿಹಿ ಸಿಹಿ ಕಚ್ಚಾ ಬೇಳೆ ತಿಂತದಾನೆ. ಸಿಹಿ ಸಿಹಿ ಗೊಬ್ಬ, ಸ್ವಸ್ತಿ ಗಬ್ಬ, ಛೀ ಗಬ್ಬ ಎಂತೆಂಥದ್ದೆಲ್ಲ ತಿಂತಾನೆ. ಏಯ್ ಒಂದು ಕಾಳು ಬಿದ್ದರೂ ನಾ ಸುಮ್ಮನಿರಲ್ಲ ಸ್ವಸ್ತಿ. ಆಮೇಲೆ ನೋಡ್ತಿದ್ದೀನಿ. ಇಲ್ಲಿ ನೋಡಿಲ್ಲಿ, ತೆಗಿ ತೆಗಿ, ಕೈ ತೆಗಿ ತೆಗಿ, ತೆಗಿಬೇಕಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಕೈ ತುಂಬ ಇಡ್ಸ್ಕೊಳೋದು, ಬಾಯಿಗೆ ಹಾಕ್ಕೊಳ್ಳೋದು. ನಾನು ನೋಡ್ತೀನಂತ ಅರ್ಧ ನಾಟಕ ಮಾಡ್ತದನ್ ಮತ್ತೆ. ತೆಗಿ ಮತ್ತೆ, ಬಿದ್ದರೆ ನಾನು ಸುಮ್ಮನಿರಲ್ಲ ಮತ್ತೆ. ನೀನೇ ಹೆರ್ಕ್ಬೇಕು ಅಷ್ಟು ಕಾಳು. ನಾನು ಒಂದು ಸತಿ ಎಲ್ಲ ಹೆರ್ಕಾಕಿದ್ದೀನಿ, ನಂಗೆ ಅದೇ ಕೆಲಸ ಮಾಡೋಕ್ಕೆ ಸದ್ದಿಲ್ಲ ಈಗ. ನೀವು ಎಂತದ್ರಿ ಮತ್ತು ಬೇಳೆ ತಿಂತ ಕೂತಾನೆ, ಅದು ಹಸಿ ಬೇಳೆ ಏನೇನು ತಿಂತಾನ. ಅದೇ ಬೇಳೆ ಸಾರು ಮಾಡಿಕೊಡಿ, ಹಿಡಿಯೋದೇ ಇಲ್ಲ ಅವನಿಗೀಗ. ಫ್ರೆಂಡ್ಸ್, ವಾಕ್ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಅಮ್ಮುಡಿ ನನ್ನ ಜೊತೆ ಇದ್ದಾಳೆ, ಅವನು ಅಜ್ಜಿ ಜೊತೆ ಹೋಗಿದ್ದಾನೆ. ಅವನಿಗೆ ಅಜ್ಜಿನೇ ಬೇಕು ಅಂತ ಹೋದೆ, ಇವಳನ್ನ ಅದಕ್ಕೆ ನಾನು ಎತ್ಕೊಂಡೆ. ನೋಡೋದು ನೋಡಿ ಇವಳು ಎಷ್ಟು ಚೆನ್ನಾಗಿ ಓಡ್ತಿದ್ದಾಳೆ. ಅಮ್ಮುಡಿ ಹಾಯ್ ಮಾಡು, ಹಾಯ್, ಟಾಟಾ ಟಾಟಾ ಮಾಡು. ಅವ್ನು ನೋಡೋದು ಟಾಟಾ.
पहले ही टाटा करता।
ಹಾಂ ಅಮ್ಮುಡಿ ಚಲೋ ಫ್ರೆಂಡ್ಸ್, ನೀಚೆ ನೀಚೆ ಸಿಗ್ತೀವಿ, ಕೆಳಗಡೆ ಸಿಗ್ತೀವಿ, ಸಾರಿ. ಮಗನೇ ಹೋಗಿ ಆಟಾಡು, ಹೋಗು ಹೋಗು ಮಗನೇ. ಅಮ್ಮುಡಿ ಅಮ್ಮುಡಿ ಆಟಾಡು, ಖೇಲೋ ಖೇಲೋ ದೋನೋ, ಚಲ್ ಚಲ್ ಹೋಗು. ಬನ್ನಿ. ಹಾಂ ಹಾಂ ಹಾಂ, ಸಾಕು ಸಾಕು ಸಾಕು. ನೋಡಿ ಇಲ್ಲಿ ಇವರಿಬ್ಬರದು ಡ್ಯಾನ್ಸ್. ಬೇಡ ಬೇಡ ಬೇಡ, ಬಾ, ಹೋಗ್ಬೇಡ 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 ಅಲ್ಲಿ. ಅಮ್ಮುಡಿ ಫ್ರೆಂಡ್ಸ್, ಆಟ ಆಡ್ಸ್ಕೊಂಡ್ ಮೇಲೆ ಕರ್ಕೊಬಂದೆ. ಅವನ ಅಜ್ಜಿ ಒಂದು ಚಳಿ ಅಂದರೆ ಕೆಳಗಡೆ ಗಾಳಿ ಚಳಿ, ಅದ್ರ ಮಧ್ಯದಲ್ಲಿ ಇವನೊಂದು ಬಟ್ಟೆ ಮಣ್ಣು ಮಾಡ್ಕೊಂಡಿದ್ದ ಅಂದರೆ. ನಾನು ಬಟ್ಟೆ ಚೇಂಜ್ ಮಾಡಿದೆ, ಕೈಕಾಲು ಮುಖ ಎಲ್ಲ ತೊಳೆದು ಸ್ನಾನನೇ ಆಗೋಯ್ತು. ಇನ್ನೇನು, ಅವನಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಿ, ಅವನಿಗೆಲ್ಲ ಚೇಂಜ್ ಮಾಡಿ ಪ್ಯಾಕ್ ಮಾಡಿ ಮಲಗಿಸಿ ಕೂರಿಸೀನಿ, ಸ್ವೆಟರೆಲ್ಲ ಹಾಕೀನಿ. ಅಷ್ಟು ಚಳಿ ಇತ್ತು, ಮಣ್ಣಂತೂ ಬರೋಂಗಿಲ್ಲ. ನನ್ನ ಬಟ್ಟೆ ಅವ್ನು ಎತ್ಕೊಂಡು ತಿನ್ನಲ್ಲ, ಬಂದು ಬಂದು ಇಲ್ಲೆಲ್ಲ ಮುಟ್ಟಿ ಮುಟ್ಟಿ ಬಟ್ಟೆ ಎಲ್ಲ ಮಣ್ಣು ಎಪ್ಸಿಟ್ಟಿದೆ. ಅವನಂತೂ ನೋಡೋಂಗಿರಲಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಸ್ನಾನನೇ ಆಯಿತು ಒಂದು ಅವಳೋದು ಮತ್ತು ಅದ್ರ ಮಧ್ಯದಲ್ಲಿ ಕೈಕಾಲು ಮುಖ ತೊಳೆಯೋಕ್ಕೂ ಸ್ನಾನ ಮಾಡೋಕ್ಕೂ ರೆಡಿ ಇಲ್ಲ ಅವನು. ಕೈ ತೊಳ್ಸೋಣ ಏನೋ ತಿನ್ನಕ್ಕೆ ಕೊಟ್ಟಾರಲ್ಲ ಕೆಳಗಡೆ ಅಂಕಲ್ ಸಿಕ್ಕಿದ್ರು, ಒಂದೇನೋ ತಿಂಡಿ ಪ್ಯಾಕ್ ಕೊಟ್ಟಿದ್ರು, ಒಡ್ಕೊಡೋನಕ್ಕೆ ಕೈ ನೋಡ್ರೆ ಮಣ್ಣು, ಕೈ ಅಟ್ಲೀಸ್ಟ್ ಚೊಂಬಿಗೆ ಹಾಕಿ ಹಿಂಗೆ ತೊಳ್ಸೋ ತನಕನೂ ಪುರ್ಸೊತ್ತು ಕೊಡ್ತಾಯಿಲ್ಲ. ನೋಡಿ ಅಲ್ಲಿ ನೋಡಿ, ಸ್ವೆಟರೆಲ್ಲ ಹಾಕಿ ಕೂರಿಸಿದ್ದೀನಿ. ಕೂರ್ಸ್ಲಾ ಕುತ್ಕೊಂಡಾನೆ, ಚಳಿ ಇದೆ ಇವತ್ತು ಸಿಕ್ಕಾಪಟ್ಟೆ, ಹಾಗಾಗಿ. ಹಾಯ್ ಓಕೆ ಓಕೆ ಫ್ರೆಂಡ್ಸ್, ಅಡುಗೆ ಏನೂ ಆಗಿಲ್ಲ, ಪೂಜೆ ಒಂದು ಮಾಡಿದ್ದೀನಿ ಅಷ್ಟೇ. ಎಂಥ ಅಡುಗೆ ಮಾಡೋದಂತ ತಲೆ ಓಡ್ತಿಲ್ಲ ಮಾರ್ರೆ. ಬೆಳಗ್ಗೆ ಮಧ್ಯಾಹ್ನ ಹೆಂಗೂ ಆಗೋಯ್ತು, ರಾತ್ರಿ ಅದೇನು ಅಂತ ತಲೆ ಹರಿವಲ್ದು, ಆಗುವಲ್ದು ಆಗುವಲ್ದು ನನಗೆ ಈ ಅಡುಗೆ ಮಾಡ. ಚಲೋ, ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ಇಲ್ಲಾಂದರೆ ಮೊಬೈಲ್ ನೋಡಿದ ತಕ್ಷಣ ಮೊಬೈಲ್ ಕೇಳ್ತಾನೆ. ನಿನ್ನೆ ರಾತ್ರಿ ಎಲ್ಲ ಮೊಬೈಲಿಗೆ ಹತ್ತಾನೆ. ಅದಕ್ಕೆ ತಿಳಿ ಅವ್ನ ಕಣ್ಣು ಎದುರುಗಡೆ ಮೊಬೈಲೇ ಹಿಡಿಲ್ಲ ನಾನು. ಅವ್ನು ಮಲಗಿದಾಗಲೇ ಮೊಬೈಲ್ ಹಿಡ್ಕೊಂಡು ನೋಡಿದಂತ ಬಿಗ್ ಬಾಸ್ ಒಂದೇ, ಮತ್ತು ಇನ್ನೇನು ನೋಡೋಕ್ಕಾಗಲಿಲ್ಲ. ಮತ್ತು ಸೈಡಿಗೆ ಇಟ್ಟಿದ್ದು. ಬಾಯ್ ಬಾಯ್.